ಸೊಪ್ಪು ಅಂತ ತುಂಬಾ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಫ್ರೆಶ್ ಆಗಿದೆ. ಯಾವುದೇ ಮೆಡಿಸನ್ ಹಾಕಿ ಅಥವಾ ಏನು ಹಾಕಿ ಬೆಳೆಸಿಲ್ಲ. ಸೊ ತುಂಬಾ ಆರ್ಗ್ಯಾನಿಕ್ಕಾಗಿ ಬಂದಿದೆ ಇದು. ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು, ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ ಅಂತಾರೆ. ಗದ್ದೆ ಬದಿನ ಸೊಪ್ಪು ಅಂತಾರೆ ಕೆಲವು ಕಡೆ. ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಎಲ್ರಿಗೂ ನಮಸ್ಕಾರ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಮಾರ್ನಿಂಗೇ ನಾವು ಹೊಲ್ದತ್ರ ಹೋಗ್ತಾ ಇದ್ದೀವಿ. ಅಪ್ಪ ಹೋಗ್ತಾ ಇದ್ದಾರೆ, ಅವರಿಂದ ನಾನು ಕೂಡ ಹೋಗ್ತಾ ಇದ್ದೀನಿ. ನಮ್ಮ ಗದ್ದೆನ ನೋಡಿ ತುಂಬ ದಿನ ಆಗಿತ್ತು, ಹಾಗೆ ಬೆಳೆ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಗದ್ದೆದು. ಅದಕ್ಕೆ ನಾನು ನೋಡ್ಕೊಂಡು ಬರೋಣ ಅಂತ ನಮ್ಮ ಅಪ್ಪನ ಜೊತೆ ಹೋಗ್ತಾ ಇದ್ದೀನಿ. ಅವರು ಗದ್ದೆ ಕಟಾವಿಗೆ ಬಂದಿದೆ. ಎಲ್ಲ ಕಡೆ ಏನಂದರೆ ನೀರು ಬರ್ತಿರೋದನ್ನು ಎಲ್ಲ ಕಡೆ ಅವರು ಬದು ಹಾಕಿ ನೀರು ಬರದೇ ಇರೋ ಥರ ಅವರು ಮಾಡಿದರು. ಬಟ್ ಆದ್ರೂ ಸ್ವಲ್ಪ ನೀರು ಏನು ಗದ್ದೆಗೆ ಸೋಸ್ತಾ ಇದೆ. ಅದು ಎಲ್ಲಿ ಸೋಸ್ತಾ ಇದೆ ಅಂತ ಹೇಳಿಬಿಟ್ಟು ಅವರು ಅಲ್ಲಿಗೆಲ್ಲ ಮಣ್ಣು ಹಾಕೋದಕ್ಕೆ ಅಂತ ಮಾರ್ನಿಂಗೇ ಬಂದರು. ನಾನು ಬರ್ತೀನಿ ಅಂತ ಹೇಳಿ ಬಂದೆ. ಬ್ಲಾಗ್ ಮಾಡೋಣ ಅಂತ ಹೇಳಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗದ್ದೆ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ ಗದ್ದೆ. ಇನ್ನೇನು 3-4 ಡೇಸಲ್ಲಿ ಅದನ್ನು ಕುಯ್ಯಿಸ್ಬೇಕು. ನಾನು ನಿಮಗೆ ಆ ಬ್ಲಾಗ್ನು ಹಾಕ್ತೀನಿ, ಗದ್ದೆನ ಹೇಗೆ ಕುಯ್ತಾರೆ ಅಂತ ಹೇಳಿ. ಕೆಲವರು ಗೊತ್ತಿರುತ್ತೆ, ಗೊತ್ತಿದ್ದವರು ಸ್ಕಿಪ್ ಮಾಡಿ ಬೇರೆ ವಿಡಿಯೋನ ನೋಡ್ಬೋದು. ಹಳ್ಳಿ ಬ್ಲಾಗ್ನ ಇಷ್ಟಪಡೋರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಯಾಕೆಂದರೆ ನೆಕ್ಸ್ಟ್ ಬ್ಲಾಗನ್ನು ನಾನು ಹಾಕ್ತೀನಿ. ಕಂಟಿನ್ಯೂ ಬ್ಲಾಗ್ ಇರುತ್ತೆ ಇದು. ಆ್ಯಂಡ್ ಇಲ್ಲಿ ಅಪ್ಪ ನೋಡ್ತಾ ಇದ್ದಾರೆ ಎಲ್ಲೆಲ್ಲಿ ನೀರು ಗದ್ದೆಗೆ ನೀರು ಬರ್ತಾ ಇದೆ ಅಂತ ಹೇಳಿ. ಅಲ್ಲೆಲ್ಲ ನೀಟಾಗಿ ಬದು ಹಾಕಿ ನೀರು ಬರದೇ ಇರೋ ಥರ ಅವರು ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಒಂದು ಕಡೆಯಿಂದ ಚೆಕ್ ಮಾಡ್ತಾಯಿದ್ರು ಎಲ್ಲೆಲ್ಲಿ ನೀರು ಹೋಗ್ತಾ ಇದೆ ಗದ್ದೆಗೆ ಅಂತ ಹೇಳಿ. ಯಾಕೆಂದರೆ ಗದ್ದೆ ಕೊಯ್ಯೋದಕ್ಕೆ ಡ್ರೈ ಆಗಿದ್ರೇ ಚೆಂದ. ಹಾಗಾಗಿ ಈಗ ಡ್ರೈ ಮಾಡಬೇಕು. ಎಲ್ಲ ಕಡೆಯೂ ನೀರು ಹರಿಯೋದ್ರಿಂದ ಅದನ್ನೆಲ್ಲ ನಿಲ್ಲಿಸ್ಬೇಕಲ್ವಾ, ಅದಕ್ಕೆ ಹುಡುಕ್ತಾ ಇದ್ದಾರೆ ಎಲ್ಲಿಂದ ನೀರು ಹೋಗ್ತಾ ಇದೆ ಅಂತ. ವೆದರ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಆ ನವಿಲು ಸೌಂಡ್ ಇರ್ಬೋದು, ಹಕ್ಕಿಗಳು ಚಿಲಿಪಿಲಿ ಸೌಂಡ್ ಇರ್ಬೋದು, ಆ ಗಾಳಿ ಇರ್ಬೋದು. ನಾನು ನಿಮಗೆ ಅದನ್ನು ಏನು ರಿಯಲ್ ಆಗಿ ಹಾಕ್ತೀನಿ. ನೀವು ಎಂಜಾಯ್ ಮಾಡಿ.
ಹಾಗೆ ಇಲ್ಲಿ ಅಪ್ಪ ಏನು ಗದ್ದೆ ಇದೆಯಲ್ಲ ಎಲ್ಲ ಒಂದು ರೌಂಡ್ ಬಂದು ಎಲ್ಲಿ ನೀರು ಹೋಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಅಲ್ಲಿ ಅವ್ರು ಹೋಗ್ತಾ ಇದ್ದಾರೆ. ಅಂದರೆ ಮೇಯ್ನ್ ಏನು ಕೆರೆಯಿಂದ ಒಂದು ಟ್ಯೂಬ್ ಅಂತ ಕೊಟ್ಟಿರ್ತಾರೆ. ಸೊ ಆ ಟ್ಯೂಬಿಂದ ನೀರು ಬರ್ತಾ ಇರುತ್ತೆ. ಸೊ ಆ ಟ್ಯೂಬ್ನ ಫಸ್ಟು ಬಂದ್ ಮಾಡೋಣ, ಆಮೇಲೆ ಇಲ್ಲೆಲ್ಲ ಬಂದ್ ಮಾಡಿದ್ರಾಗುತ್ತೆ ಅಂತ ಹೇಳಿಬಿಟ್ಟು ಅವರು ಫಸ್ಟು ಟ್ಯೂಬ್ನ ಬಂದ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಅದಿರೋ ತುಂಬಾ ದೂರ. ಸೊ ಅವ್ರು ಅಲ್ಲಿಗೆ ಹೋಗಿ ಅವ್ರ ಕೆಲಸನ ಮುಗಿಸ್ಕೊಂಡು ಬರ್ತಾರೆ. ನಾನು ಅಷ್ಟರೊಳಗಡೆ ನಮ್ಮ ಗದ್ದೆನ ನೋಡ್ಕೊಂಡು ಮನೆಗೆ ಹೋಗ್ತೀನಿ. ನೋಡ್ತಾ ಇರ್ಬೋದು ನಮ್ಮ ಹೊಲದ ತುಂಬ ನೀರು ನಿಂತ್ಕೊಂಡಿದೆ. ಸೊ ನಮ್ಮ ಸೈಡ್ ಹಾಗೇನೆ ಎನಿ ಟೈಮ್ ಮಳೆ ಇರೋದ್ರಿಂದ ಈ ರೀತಿ ಹೊಲದ ತುಂಬೆಲ್ಲ ನೀರು ನಿಂತ್ಕೊಂಡಿರುತ್ತೆ. ಪೈರು ಕಟಾವಿಗೆ ಬಂದ ತಕ್ಷಣ ನಮ್ಗೆ ಅದನ್ನು ಏನು ಸೇವ್ ಮಾಡೋದಕ್ಕಾಗಲ್ಲ ಒಂದೊಂದು ಟೈಮಲ್ಲಿ, ಆ ರೀತಿ ಆಗಿಬಿಡುತ್ತೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ ಅಂತೀವಲ್ಲ, ಆ ರೀತಿ ಆಗೋಗುತ್ತೆ ಕೆಲವೊಂದು ಸಲ. ಸೊ ಏನು ಮಾಡೋಕ್ಕಾಗಲ್ಲ. ನನ್ನ ಫಸ್ಟ್ ಬ್ಲಾಗಿಂದ ನೋಡ್ಕೊಂಡು ಬಂದವ್ರಿಗೆ ಗೊತ್ತಿರುತ್ತೆ. ಸೊ ಲಾಸ್ಟ್ ಟೈಮ್ ನಾನು ತೋರಿಸಿದಾಗ ಫುಲ್ಲು ಗ್ರೀನ್ ಇತ್ತು, ಈಗ ಫುಲ್ ಎಲ್ಲೋ ಟರ್ನ್ ಆಗಿದೆ ಎಲ್ಲ. ಹಾಗೆ ಇಲ್ಲಿ ನಮ್ಮ ಗದ್ದೆ ಬಂದು ಈ ಎಡ್ಜಿಂದ ಲಾಸ್ಟಲ್ಲಿ ಕಾಣಿಸ್ತಿದೆಯಲ್ಲ ಆ ಎಡ್ಜ್ವರೆಗೂ ಫುಲ್ ನಮ್ಮದೇನೆ ಗದ್ದೆ. ಸೊ ಅಂಡ್ ಕೆಳಗಡೆ ಒಂದು ಲೈನ್ ಕಾಣಿಸ್ತಿದೆಯಲ್ಲ ಅದು ಕೂಡ ನಮ್ಮದೇ. ಹಾಗೆ ಇಲ್ಲಿಂದ ಸ್ವಲ್ಪ ಟರ್ನ್ ಆಗಿ ಈ ಕಡೆ ನೋಡಿದರೆ ಈ ಕಡೆ ಒಂದು ಲೈನ್ ಇದೆ, ಸೊ ಅದನ್ನು ನಮ್ಮದೇ. ಸೊ ಇಷ್ಟು ನಮ್ಮದು ಗದ್ದೆ ಇದೆ, ಇಷ್ಟನ್ನು ಕಟಾವು ಮಾಡಬೇಕು. ಈ ವರ್ಷ ಆಳು ಸಿಕ್ಕಿದ್ರೆ ಆಳತ್ರ ಕಟಾವು ಮಾಡಿಸ್ತೀವಿ, ಇಲ್ಲಾಂದರೆ ಫುಲ್ ಮಿಷಿನ್ ಓಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಸೊ ಕಟಾವು ಮಾಡೋದಕ್ಕೆ ಹೇಗಾಗುತ್ತೆ ಅಂತ ಹೇಳಿ. ಇಲ್ಲಿ ಸ್ವಲ್ಪ ಹಸು ತಿಂದಿರೋದ್ರಿಂದ ಅದು ಶಾರ್ಟ್ ಆಗಿದೆ. ಸೊ ತೆನೆ ಅಂದರೆ ಲೈಟಾಗಿ ಈಗ ಬರ್ತಾ ಇದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನಿಶ್ ಆಗಿರುತ್ತೆ. ಹಾಗೆ ವೆದರ್ ಕೂಡ ತುಂಬಾ ಕೂಲಾಗಿರುತ್ತೆ. ಆ್ಯಂಡ್ ಇಲ್ಲೇನು ನೋಡ್ತಿದ್ದೀರಾ, ಈ ರೀತಿ ವಾಟರ್ ಸೋರ್ಸ್ ಬರೋದಕ್ಕೆ ಏನಂದರೆ ಕೆರೆಯಿಂದ ನೀರು ಗದ್ದೆ ಹೋಗೋದಕ್ಕೆ ಈ ರೀತಿ ಒಂದು ಲೈನ್ನ ತೆಗೆದಿರ್ತೀವಿ. ಆ ಲೈನ್ ಒಳಗಡೆ ನೀರು ಹೋಗುತ್ತೆ. ಸೊ ಈ ರೀತಿ ಮಣ್ಣನ್ನು ಹಾಕಿ ಅದನ್ನೆಲ್ಲ ತಡೆ ಹಿಡಿದು ನಿಲ್ಲಿಸ್ತೀವಿ. ಇದು ಕೂಡ ನಮ್ಮದೇ ಗದ್ದೆ. ಈ ರೀತಿ ಒಂದು ಲೈನ್ ಇದೆ ಈ ಕಡೆನೂ. ಆ್ಯಂಡ್ ಇಲ್ಲಿ ಏನಂದರೆ ನಾವು ನೀರನ್ನ ಡ್ರೈ ಮಾಡೋದ್ರಿಂದ ನಮಗೆ ಭತ್ತನ ಕಟ್ ಮಾಡೋದಕ್ಕೆ ಅಂದರೆ ನೀಟಾಗಿ ಕಟಾವು ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಸಿ ಹಸಿ ಆದರೆ ಕಟಾವು ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗೆ ಭತ್ತ ಇಡೋದಕ್ಕೂ ಕೂಡ ಸರಿಯಾಗಿ ಹೋಗಲ್ಲ ಅದು. ತುಂಬಾ ಹಕ್ಕಿಗಳಿತ್ತು ಇಲ್ಲಿ, ಏಕೆಂದರೆ ಎಲ್ಲರದು ಆಲ್ಮೋಸ್ಟ್ ಭತ್ತ ಕಟಾವಾಗಿದೆ, ಈಗ ನಮ್ದು ಅಷ್ಟೇ ಉಳ್ಕೊಂಡಿದೆ. ಹಾಗಾಗಿ ಎಲ್ಲ ಹಕ್ಕಿಗಳು ಕೂಡ ತುಂಬಾ ಭತ್ತದ ಗದ್ದೆಗೆ ಮುತ್ಕೊಂಡಿದೆ. ಸೊ ಬೇಗನೆ ನಾವು ಕಟಾವು ಮಾಡಿಸ್ಬೇಕು. ಆ್ಯಂಡ್ ನಮ್ಮಪ್ಪ ನೋಡಿ ಅಲ್ಲಿ ಎಡ್ಜಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿ ಮುಚ್ತಾ ಇದ್ದಾರೆ. ಅಲ್ಲಿಂದ ಅವ್ರು ಮುಚ್ಕೊಂಡು ಬರಬೇಕೀಗ. ಟ್ಯೂಬ್ ಮುಚ್ಕೊಂಡು ಬಂದಿದ್ದಾರೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಮುಚ್ತಾ ಇದ್ದಾರೆ ನೀರಿಗೆ, ಏಕೆಂದರೆ ಇಲ್ಲೂ ಒಂದು ಲೈನು ಏನು ಕೆರೆ ತುಂಬಿ ಮೇಲಿಂದ ಬರುತ್ತಲ್ಲ ನೀರು, ಸೊ ಅದು ಅಲ್ಲಿ ಬರುತ್ತೆ.
ನೋಡಿ ಎಷ್ಟು ದೂರದಲ್ಲಿದ್ದಾರೆ ಅವರು, ಅಲ್ಲಿಂದ ಕಟ್ಕೊಂಡು ಇಲ್ಲಿಗೆ ಬರಬೇಕು.
ಎಷ್ಟು ಗಾಳಿಗೆ ಎಷ್ಟು ಚೆನ್ನಾಗಿ ನಗ್ತಾ ಇದೆ ಅಲ್ಲ ಗದ್ದೆ, ತುಂಬಾ ಖುಷಿ ಆಗ್ತಾ ಇದೆ ನೋಡ್ತಾ ಇದ್ರೆ. ಗದ್ದೆ ಬೆಳೆ ಬಂದು ಎಷ್ಟು ಚೆನ್ನಾಗಿ ನಗ್ತಾ ಇದೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ನಗ್ತಾ ಇದೆ ಒಂದಕ್ಕೊಂದು. ಹಕ್ಕಿಗಳ ಸೌಂಡು, ಈ ಗಾಳಿ, ತಂಪಾದ ಗಾಳಿ, ಎಷ್ಟು ಚೆನ್ನಾಗಿದೆ ವೆದರು. ವಾವ್, ತುಂಬಾ ಚೆನ್ನಾಗಿದೆ ನೋಡೋದಕ್ಕಿದು.
ಈ ವರ್ಷ ಅಂತೂ ತುಂಬಾ ಸಮೃದ್ಧವಾಗಿ ಏನು ಗದ್ದೆ ಬಂದಿದೆ, ಭತ್ತದ ಗದ್ದೆ. ಸೊ ನೋಡಬೇಕು, ಇದನ್ನು ಕಟಾವು ಮಾಡಿ ಇದನ್ನು ಮೇಂಟೈನ್ ಮಾಡಿ ನಾವು ಮನೆಗೆ ತೊಗೊಂಡು ಹೋದಾಗ ಇದು ಹೇಗಿರುತ್ತೆ ಅಂತ ಹೇಳಿ. ಯಾಕೆಂದರೆ ಕೆಲವೊಂದು ಟೈಮ್ ಈಗಿರೋ ಗದ್ದೆ ಮಳೆ ಜಾಸ್ತಿ ಆದಾಗ ನಮ್ಮ ಸೈಡಲ್ಲಿ ತುಂಬಾ ಹಿಡ್ಕೊಬಿಡುತ್ತೆ ಮಳೆ. ಸೊ ನಮಗೆ ಕಣ ಮಾಡೋದಕ್ಕಾಗಲ್ಲ ಅಥವಾ ಏನು ಇದನ್ನು ಸೇವ್ ಮಾಡೋದಕ್ಕಾಗಲ್ಲ. ನೋಡೋಣ, ನಾನು ಆ ವ್ಲಾಗ್ನೆಲ್ಲ ನಾನು ಹಾಕ್ತೀನಿ.
ಆ್ಯಂಡ್ ಇನ್ನೊಂದೇನೆಂದರೆ, ಈ ರೀತಿ ಬದುಗಳಲ್ಲಿ ನೆಟ್ಕೊಂಡು ಹೋಗ್ಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿರಬೇಕು. ಸೊ ಯಾಕಂದರೆ ಈ ರೀತಿ ಗುತ್ತಿ ಎಲ್ಲ ಬೆಳ್ಕೊಂಡಿರುತ್ತೆ, ಇಲ್ಲಿ ಹಾವುಗಳಿರೋ ಚಾನ್ಸಸ್ ಜಾಸ್ತಿ. ಶೂ ಹಾಕೊಂಡು ಜಾಸ್ತಿ ಬರಬೇಕು ಗದ್ದೆಗಳೆಲ್ಲ, ಯಾಕಂದರೆ ಹಾವುಗಳು ಈ ಟೈಮಲ್ಲಿ ತುಂಬಾ ವಿಂಟರ್ ಸೀಸನಲ್ಲಿ ಗೊತ್ತೇ ಇರುತ್ತೆ, ಹಾವುಗಳು ತುಂಬಾ ಜಾಸ್ತಿ ಇರುತ್ತೆ. ನೋಡಿ, ಇಲ್ಲೊಂದು ನೀರಿನ ಜಲ ಹೋಗೋಕ್ಕೆ ನೀರು ಮಾಡಿದ್ದಾರೆ. ಸೊ ಎಷ್ಟೊಂದು ಗದ್ದೆಗಳಿಗೆ ಹೋಗೋಕೆ ನೀರು ಮಾಡಿರ್ತಾರಲ್ವ ಬದುಗಳಲ್ಲಿ. ಈಗ ಇದನ್ನೆಲ್ಲ ಮುಚ್ಚಿರ್ತಾರೆ ನೋಡಿ, ಎಲ್ಲ ನೀಟಾಗಿ ಮುಚ್ಚಿದ್ದಾರೆ. ಹಾಗೆ ಇಲ್ಲೊಂದು ತೋರಿಸ್ತೀನಿ ನೋಡಿ, ಇದು ಬಂದು ಒಂದಲ್ಗ ಸೊಪ್ಪು ಅಂತ, ತುಂಬಾ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಫ್ರೆಶ್ ಆಗಿದೆ, ಯಾವುದೇ ಮೆಡಿಸನ್ ಹಾಕಿ ಅಥವಾ ಏನೋ ಹಾಕಿ ಬೆಳೆಸಿಲ್ಲ. ಸೊ ತುಂಬಾ ಆರ್ಗ್ಯಾನಿಕ್ಕಾಗಿ ಬಂದಿದೆ ಇದು. ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು, ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ ಅಂತಾರೆ. ಗದ್ದೆ ಬದಿನ ಸೊಪ್ಪು ಅಂತಾರೆ ಕೆಲವು ಕಡೆ. ತುಂಬಾ ಚೆನ್ನಾಗಿರುತ್ತೆ, ಚಟ್ನಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಏನು ನೋಡ್ತಾ ಇದ್ದೀರಾ, ಈ ಎಡ್ಜೋರ್ಗು ಇದೆ ನಮ್ಮ ಗದ್ದೆ.
ಆ್ಯಂಡ್ ಈ ಹಣ್ಣು ಬಗ್ಗೆ ಯಾರಿಗಾದ್ರೂ ಗೊತ್ತಾ? ನಾವು ಚಿಕ್ಕದ್ರಲ್ಲಿದ್ದಾಗ ತುಂಬಾ ತಿಂತಾಯಿದ್ವಿ ಈ ಹಣ್ಣನ್ನು. ಸೊ ಮುಳ್ಳಿಂದ, ಬಟ್ ಈ ಎಷ್ಟೋ ವರ್ಷಗಳಾಗೋಯ್ತು ಈ ಹಣ್ಣನ್ನು ತಿಂದು. ಒಂದು ಟೇಸ್ಟ್ ಮಾಡೋಣ. ಇದು ಬೇಲಿಲಿ ಬಿಡುತ್ತೆ, ಸೊ ಯಾರು ಇದನ್ನು ತಿನ್ನೋದಿಲ್ಲ. ಈ ರೀತಿ ಬರುತ್ತೆ ಹಣ್ಣು.
ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟ್. ಎಷ್ಟೋ ವರ್ಷ ಆದಮೇಲೆ ಮತ್ತೆ ಟೇಸ್ಟ್ ಮಾಡ್ತಾ ಇದ್ದೀನಿ.
ಹಾಗೆ ಇಲ್ಲಿ ರಾಗಿನ ಕುಯ್ದು ಒಟ್ಟಿರೋ ಅಂಥದ್ದು ಏನು ನೋಡ್ತಾ ಇದ್ರೆ ಇದು ಇವೆಲ್ಲ ರಾಗಿ ಗುಡ್ಡೆ ಎರಡು ಕಾಣಿಸ್ತಿದೆಯಲ್ಲ ಅದು. ಸೊ ರಾಗಿನ ಕುಯ್ದು ಎಷ್ಟು ನೀಟಾಗಿ ಒಟ್ಟಿದ್ದಾರೆ ಅಲ್ವಾ. ಈ ರೀತಿ ಒಟ್ಟಿದಾಗ ಇದರಲ್ಲಿ ಹಕ್ಕಿಗಳು ಗೂಡನ್ನ ಕಟ್ಟಿರುತ್ತೆ. ಸೊ ನಾವು ಚಿಕ್ಕವರಿದ್ದಾಗ ಇದರಲ್ಲಿ ತುಂಬಾ ಆಟ ಆಡ್ತಿದ್ವಿ, ಚಿಕ್ಕ ಚಿಕ್ಕ ಮರಿಗಳನ್ನೆಲ್ಲ ಇಟ್ಕೊಂಡು. ಬಟ್ ಪಾಪ ಅನ್ನಿಸ್ತಾ ಇತ್ತು. ಆ್ಯಂಡ್ ಈಗಲೂ ಕೂಡ ತುಂಬಾ ಈ ರೀತಿ ಗೂಡೆಲ್ಲ ಕಟ್ಟಿದೆ. ನೋಡ್ತಾ ಇರ್ತೀವಿ ಎಷ್ಟು ನೀಟಾಗಿ ಒಟ್ಟಿದ್ದಾರೆ ಅಂತ ಹೇಳಿ. ಆ್ಯಂಡ್ ಇದು ಬಂದು ಹಾರ್ಸ್ ಗ್ರಾಮ್ ಅಂತೀವಲ್ಲ ಅದು ಹುರುಳಿ ಕಾಳು. ಸೊ ಆ ಗಿಡ ಇದಿನ್ನು ಈಗ ತಾನೇ ಸ್ವಲ್ಪ ಲೈಟಾಗಿ ಹೂವು ಆಗ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿಲ್ಲ. ಆ್ಯಂಡ್ ಇದು ಅವರೆಕಾಯಿ. ಸೊ ಈಗಂತೂ ಸೀಸನ್ ಇದ್ದೇ ಇದೆ, ಕೆಲವು ಕಡೆ ಕಾಯಿ ಸಿಗ್ತಾ ಇದೆ ಆಲ್ರೆಡಿ. ಬಟ್ ನಮ್ಮ ಕಡೆ ಇನ್ನು ಇವಾಗ ಹೂವಾಗಿದೆ, ಹಾಗೆ ಕೆಲವು ಈಚಾಗ್ತಾ ಇದೆ ಇನ್ನು. ಸೊ ಇನ್ನೂ ಕಾಯಿ ಬಂದಿಲ್ಲ, ಸ್ವಲ್ಪ ಲೇಟಾಗಿ ಬರುತ್ತೆ ನಮ್ಮ ಕಡೆ. ಇನ್ನು ಮಲೆನಾಡು ಸೈಡ್ ಸ್ವಲ್ಪ ಲೇಟು. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.